ಓಂ ಗಂ ಗಣಪತಾಯೇ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಾ ಇದ್ದೀನಿ. ನಾನಿಂದು ನಿಮಗೆ ವಶೀಕರಣ ಅತ್ಯಂತ ಪ್ರಚಂಡ ಪ್ರಭಾವಶಾಲಿ ಕ್ಷಣಾರ್ಧದಲ್ಲೇ ವಶೀಕರಣ ಈ ಮಂತ್ರ ಹೇಳ್ತಿದ್ದ ಹಾಗೇನೆ ನಿಮ್ಮಲ್ಲಿ ಆ ಹುಮ್ಮಸ್ಸು ಬರಬೇಕು, ಅವರಲ್ಲಿ ಆ ಅಟ್ರ್ಯಾಕ್ಷನ್ ಬರಬೇಕು ಅಂಥ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ ನಾನು ನಿಮಗೆ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ಈ ಮಂತ್ರ ತುಂಬ ಜಾಗರೂಕತೆಯಿಂದ ಮಾಡಿ ಸ್ನೇಹಿತರೆ. ಅಪ್ಪಿ ತಪ್ಪಿನೂ ಬೈ ಮಿಸ್ಟೇಕ್ ಕೂಡ ನೀವು ಯಾರನ್ನಾದ್ರೂ ನೋಡ್ತಾ ನಿಮ್ಮ ಬಾಯಲ್ಲಿ ಮಂತ್ರ ಬಂದುಬಿಟ್ರೆ ಅವ್ರು ನಿಮ್ಮ ಕಡೆ ಅಟ್ರ್ಯಾಕ್ಟ್ ಆಗಿಬಿಡುತ್ತೆ ಸ್ನೇಹಿತರೆ. ಇದರಲ್ಲಿ ಎರಡು ಮಾತಿಲ್ಲ, ಅಷ್ಟು ಪವರ್ಫುಲ್ ಇದೆ ಸ್ನೇಹಿತರೆ ಈ ಮಂತ್ರ. ಸೊ ಇದಕ್ಕೆ ನೀವು ಏನು ಮಾಡಬೇಕು ಅಂತ ಹೇಳಿದ್ರೆ, ಅವ್ರದ್ದು ಫೋಟೋ ಬೇಕು ಸ್ನೇಹಿತರೆ ಒಂದು, ಎರಡನೇದು ಅವರ ಹೆಸರು ಬೇಕು ಸ್ನೇಹಿತರೆ, ಮೂರನೇದು ಒಂದು ರೋಸ್ ಬೇಕು ಸ್ನೇಹಿತರೆ, ನಾಲ್ಕನೆಯದು ಒಂದು ಕೆಂಪು ಬಟ್ಟೆ ಸ್ನೇಹಿತರೆ ನೀವು ಕುಳಿತುಕೊಳ್ಳೋದಕ್ಕೆ, ಐದನೆಯದು ಪೂರ್ವ ದಿಕ್ಕು ಸ್ನೇಹಿತರೆ ಕುಳಿತುಕೊಳ್ಬೇಕು. ಇಷ್ಟು ನೀವು ರೆಡಿ ಮಾಡ್ಕೊಂಡು ಕೂತ್ಕೊಂಡ್ರೆ ಸ್ನೇಹಿತರೆ, ಈ ಮಂತ್ರನ ನೀವು ಗುರುವಾರ ದಿನ ಮಾಡಬೇಕು ಸ್ನೇಹಿತರೆ. ಗುರುವಾರ ಬೆಳಗಿನ ಜಾವ ಸ್ನಾನ ಎಲ್ಲ ಮಾಡಿ 8 ಗಂಟೆಯಿಂದ ಬೆಳಿಗ್ಗೆ 10 ಗಂಟೆ ಒಳಗಡೆ ಈ ಕ್ರಿಯೆ ಮಾಡಬೇಕು ಸ್ನೇಹಿತರೆ. ಗುರುವಾರ ದಿನನೇ, ರಾಯರ ದಿನನೇ ಮಾಡಬೇಕು ಸ್ನೇಹಿತರೆ ಇದು. ಇಷ್ಟು ಐಟಮ್ ಎಲ್ಲ ತಂದು ನೀವು ಮುಂದೆ ಇಟ್ಕೊಂಡು ದೀಪ ಮನೇಲಿ ಮಾಮೂಲಿ ಪೂಜೆ ಮಾಡೋ ಥರ ನಾರ್ಮಲಾಗಿ ಪೂಜೆ ಮಾಡಿ ಸ್ನೇಹಿತರೆ. ಪೂರ್ವ ದಿಕ್ಕಿಗೆ ಮುಖ ಮಾಡಿ ಕೆಳಗಡೆ ಬಟ್ಟೆ ಹಾಸ್ಕೊಂಡು ಕೂತ್ಕೊಬಿಡಿ, ಎದುರುಗಡೆ ಫೋಟೋ ಇಟ್ಕೊಳ್ಳಿ ಸ್ನೇಹಿತರೆ. ಫೋಟೋ ಹಿಂಭಾಗ ಅವ್ರ ಹೆಸರು ಬರೀರಿ ಸ್ನೇಹಿತರೆ. ಅದ್ರ ಕೆಳಭಾಗ, ಆ ಹೆಸರು ಬರ್ದಿದ್ದ ಕೆಳಭಾಗದಲ್ಲಿ ಓಂ ಕಾಮಾಕ್ಷಿ ದೇವಿಯೇ ನಮಃ, ಓಂ ಕಾಮಾಕ್ಷಿ ದೇವಿಯೇ ನಮಃ ಒಂದೇ ಒಂದು ಸಾರಿ ಆ ಮಂತ್ರನ ಆ ಫೋಟೋ ಏನು ಅವ್ರ ಹೆಸರು ಬರೀತೀರೋ ಅದ್ರ ಕೆಳಗಡೆ ಬರೀರಿ ಸ್ನೇಹಿತರೆ. ಅದು ಬರೆದು ಆದಮೇಲೆ ಆ ಫೋಟೋ ನೀವು ಎಡಗೈಲಿ ಹಿಡ್ಕೊಳ್ಳಿ ಸ್ನೇಹಿತರೆ. ಹಿಡ್ಕೊಂಡು ಕುಳಿತುಕೊಂಡು ನಿಮ್ಮ ಕೈಯಲ್ಲಿ ಎಷ್ಟು ಆಗುತ್ತೆ ಅಷ್ಟು ಇವಾಗ ಏನು ಹೇಳ್ತೀನೋ ಆ ಮಂತ್ರ ಮಾಡಿ ಸ್ನೇಹಿತರೆ. ಒಂದೇ ದಿನ ಸ್ನೇಹಿತರೆ ಇದು ಮಾಡಬೇಕಾಗಿರೋದು. ಕೆಲವೇ ಗಂಟೆಗಳಲ್ಲಿ ನಿಮಗೆ ಅಟ್ರ್ಯಾಕ್ಟ್ ಆಗಿಬಿಡ್ತಾರೆ ಸ್ನೇಹಿತರೆ. ಅದೆಲ್ಲ ಮಂತ್ರ ಎಲ್ಲ ಮುಗಿದ ಮೇಲೆ ಆ ಫೋಟೋನ ತಗೊಂಡೋಗಿ ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳಿ. ನಿಮ್ಮ ಪರ್ಸಲ್ಲಿ ಇಟ್ಕೊಳ್ಳೋಕ್ಕೆ ನಿಮ್ಮ ಕೈಯಲ್ಲಿ ಆಗಿಲ್ಲ ಅಂದರೆ ಅದನ್ನು ತಗೊಂಡೋಗಿ ಎಲ್ಲರೂ ಊತಾಗಿ ಬಂದುಬಿಡಿ ಸ್ನೇಹಿತರೆ.
ಮಂತ್ರ ಹೇಳ್ತೀನಿ ನೋಡಿ ಸ್ನೇಹಿತರೆ. ಓಂ ನಮೋ ಮಹಾಯಕ್ಷಣ್ಯೇ ಮಮ ಅಮುಖಿ ವಶಂ ಕುರು ಕುರು ಸ್ವಾಹ. ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸರ್ ಮಂತ್ರನ. ಓಂ ನಮೋ ಮಹಾಯಕ್ಷಣ್ಯೇ ಮಮ ಅಮುಖಿ ವಶಂ ಕುರು ಕುರು ಸ್ವಾಹ. ಸಿಂಪಲ್ ಇದೆ ಸ್ನೇಹಿತರೆ ಮಂತ್ರ. ಎಷ್ಟು ಆಗುತ್ತೋ ಅಷ್ಟು ಸಾರಿ ಹೇಳ್ತಾ ಹೋಗಿ ಸ್ನೇಹಿತರೆ. ಅಮುಖಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರು ಬರೀರಿ ಸ್ನೇಹಿತರೆ. ಆ ರೋಸ್ ಏನು ಹೇಳಿದ್ದೀನೋ ಆ ರೋಸ್ನ ಕಾಮಾಕ್ಷಿ ದೇವಿ ಹೆಸರು ಹೇಳ್ಬಿಟ್ಟು ನಿಮ್ಮ ಮುಂದೆ ಇಟ್ಕೊಂಡು ಮಾಡಿ. ಅದೆಲ್ಲ ಆದಮೇಲೆ ಆ ರೋಸ್ನ ಎಲ್ಲೂ ಬಿಸಾಡಬೇಡಿ ಸ್ನೇಹಿತರೆ. ಅದು ಎಂಥ ಜಾಗದಲ್ಲಿ ಇಡಬೇಕು ಅಂದರೆ ಎಲ್ಲಾರು ಸಜ್ಜೆ ಮೇಲೆ ಆಗ್ಬೋದು, ಎಲ್ಲಾರು ಪೂರ್ತಿ ಒಣಗ್ಬಿಡ್ಬೇಕು ಸ್ನೇಹಿತರೆ. ಆ ರೋಸು ಕೆಂಪು ರೋಸೇ ಆಗಬೇಕು, ಪೂರ್ತಿ ಒಣಗ್ಬಿಡಲಿ. ಒಣಗಿದ ಮೇಲೆ ಅದನ್ನು ತಗೊಂಡೋಗಿ ಹರಿಯ ನೀರಿಗೆ ಬಿಡಿ ಸ್ನೇಹಿತರೆ, ಸಾಕು. ಆ ನೀರಿನಲ್ಲಿ ಅದು ಹೂವು ಎಷ್ಟು ದೂರ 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 ಹೋಗ್ತಾ ಇರುತ್ತೋ ಅಷ್ಟೇ ಅವರು ನಿಮ್ಮ ಹತ್ರ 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 ಬರ್ತಾ ಇರ್ತಾರೆ ಸ್ನೇಹಿತರೆ. ನಮಸ್ಕಾರ ಸ್ನೇಹಿತರೆ.